Hi friends, welcome to Rajini Express. ನಾನು ರಜನಿ. ಅಂದಾಗಿ ಇವತ್ತು ಕೋರ್ಟಲ್ಲಿ ಏನು ನಡೀತು ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ಯಾವಾಗಲೂ ತುಂಬ ಜನ ಬೇಲ್ ಬಗ್ಗೆ ಕೇಳ್ತಾ ಇರ್ತೀರ, ಅದ್ರ ಬಗ್ಗೆನೂ ನನಗೆ ಗೊತ್ತಿರೋ ಅಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇವತ್ತು ದರ್ಶನ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ಹಾಜರಾತಿಯನ್ನು ಕೊಡ್ತಾರೆ. ಅದೇ ರೀತಿ ಹೊರಗಡೆ ಇರುವಂತಹ ಆರೋಪಿಗಳು ಡೈರೆಕ್ಟ್ ಕೋರ್ಟ್ಗೆ ಹೋಗಿರ್ತಾರೆ. ಇನ್ನು ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಪ್ರಾಸಿಕ್ಯೂಷನ್ ಅವರು CrPC section 294ರ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ. ವಿವಾದವಿಲ್ಲದ ದಾಖಲೆಗಳನ್ನ ಮಾರ್ಕ್ ಮಾಡಲು ಅನುಮತಿ ಕೋರಿ ಅರ್ಜಿ ಸಲ್ಲಿಸಲಾಗಿದೆ. ಈ ಬಗ್ಗೆ ಕೋರ್ಟ್ ತೀರ್ಮಾನದ ಬಳಿಕ ಸಾಕ್ಷಿಗಳ ಪಟ್ಟಿ ಹಾಜರು ಮಾಡಲಾಗುತ್ತೆ. ಇನ್ನು ಅರ್ಜಿಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಎಲ್ಲ ಆರೋಪಿಗಳು ಕೂಡ ಕಾಲಾವಕಾಶವನ್ನ ಕೋರಿರುವಂತಹದ್ದು. ತದನಂತರ ನವೆಂಬರ್ 19ಕ್ಕೆ ಈ ಒಂದು ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತಹದ್ದು. ಸೊ ನೆಕ್ಸ್ಟ್ ಕೋರ್ಟ್ ಕೇಸ್ ದಿನ ಯಾವತ್ತು ಅಂತ ಕೇಳಿದ್ರೆ ನವೆಂಬರ್ 19ನೇ ತಾರೀಕು. ಇನ್ನು ಇದೇ ಸಂದರ್ಭದಲ್ಲಿ ಬೇರೆ ಜೈಲಿಗೆ ವರ್ಗಾವಣೆ ಮಾಡುವಂತೆ ಕೋರಿ ಆರೋಪಿ ಜಗದೀಶ್ ಅವರು ಕೋರ್ಟಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಚಿತ್ರದುರ್ಗ ಜೈಲಿಗೆ ನನ್ನ ವರ್ಗಾವಣೆ ಮಾಡಿ ಅಂತ, ಫ್ಯಾಮಿಲಿಯಿಂದ ದೂರ ಇರೋ ಕಾರಣ ನಮಗೆ ಸ್ಥಳಾಂತರ ಬೇಕು ಅಂತ ಕೇಳಿರುವಂತಹದ್ದು. ಸೊ ಸದ್ಯದಲ್ಲಿ ಅದಕ್ಕೆ ಏನು ಉತ್ತರ ಕೊಡ್ತಾರೆ ಕಾದು ನೋಡಬೇಕು. ತುಂಬ ಜನ ದರ್ಶನ್ ಅವ್ರದ್ದು ಕೇಸ್ ಇರುತ್ತಲ್ಲ, ಆ ದಿನ ತುಂಬ ಜನ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ದರ್ಶನ್ ಅವ್ರಿಗೆ ಬೇಲ್ ಆಯ್ತಂತೆ ಹೌದಾ ಅಂತ. ಸೊ ಇದಕ್ಕೆ ಏನು ಹೇಳೋಕ್ಕೆ ನಾನು ಬಯಸ್ತೀನಿ ಅಂತಂದರೆ, ಇದು ಪ್ರಾಬ್ಲಮ್ ಎಲ್ಲಿಂದ ಬರ್ತಿದೆ ಅಂದರೆ, ಲಾಸ್ಟ್ ಟೈಮ್ ದರ್ಶನ್ ಅವ್ರಿಗೆ ಬೇಲ್ ಆಗಿರುತ್ತಲ್ಲ, ಆ ಟೈಮಲ್ಲಿ ವಿಡಿಯೋ ಮಾಡಿರ್ತಾರಲ್ಲ ದರ್ಶನ್ ಅವ್ರಿಗೆ ಬೇಲ್ ಸಿಕ್ತು ಅಂತ, ಆ ವಿಡಿಯೋಸ್ಗಳನ್ನ ಒಂದಷ್ಟು ಪೇಜ್ ಅವರು ಅಥವಾ ಒಂದಷ್ಟು ಅಕೌಂಟ್ಗಳಲ್ಲಿ ಒಂದಷ್ಟು ಜನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಈ ಮೂಮೆಂಟಲ್ಲಿ ಫ್ಯಾನ್ಸ್ಗಳು ಹುಡುಕ್ತಿರ್ತಾರಲ್ಲ, ಅವಾಗ ಅದಕ್ಕೆ ಸಿಕ್ಕುತ್ತೆ. ಅವ್ರಿಗೇನು ಅನ್ಸುತ್ತೆ, ಓ ಬೇಲ್ ಆಯ್ತೇನೋ ಅಂತ. ಸೊ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಮೆಸೇಜ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ. ಅವ್ರಿಗೆಲ್ಲ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಆ್ಯಕ್ಚುಲಿ ನನಗೆ ಗೊತ್ತಿರೋ ಹಂಗೆ ದರ್ಶನ್ ಅವರು ನಮಗೆ ಬೇಲ್ ಕೊಡಿ ಅಂತಲೇ ಇನ್ನೂ ಅಪ್ಲೈ ಮಾಡಿಲ್ಲ ಆಯಿತಾ. ಯಾಕೆ ಅಪ್ಲೈ ಮಾಡಿಲ್ಲ, ಯಾವಾಗ ಅಪ್ಲೈ ಮಾಡ್ತಾರೆ, ಯಾವಾಗ ಬೇಲ್ ಸಿಗುತ್ತೆ ಅಂತ ನೀವೇನಾದರೂ ಕೇಳಿದ್ರೆ, ಆ್ಯಕ್ಚುಲಿ ಸುಪ್ರೀಂ ಕೋರ್ಟಲ್ಲಿ ಎಲ್ಲರದು ಬೇಲ್ ಕ್ಯಾನ್ಸಲ್ ಆಗುತ್ತೆ, ಅದಾದಮೇಲೆ ಮತ್ತೆ ಎಲ್ಲರೂ ಜೈಲಿಗೆ ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ A1 ಆರೋಪಿ ಪವಿತ್ರ ಗೌಡ ಅವ್ರು ಏನು ಮಾಡ್ತಾರೆ ಅಂದರೆ, ಈ ಒಂದು ಜಾಮೀನು ರದ್ದಾಗಿರುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ನೀವು ಮರು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಲ್ಲಿ ಒಂದು ಅರ್ಜಿನ ಹಾಕ್ತಾರೆ ಆಯ್ತಾ. ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿಗಳು ಮಹತ್ವದ ಆದೇಶ ಕೊಡ್ತಾರೆ. ಏನಂತ, ನಾವು ಸದರಿ ಆದೇಶ ಮತ್ತು ದಾಖಲೆಗಳನ್ನ ಎಚ್ಚರಿಕೆಯಿಂದ ನಾವು ಪರಿಶೀಲನೆ ಮಾಡಿದ್ದೀವಿ. ನಮ್ಮ ಅಭಿಪ್ರಾಯದಲ್ಲಿ ಜಾಮೀನು ರದ್ದು ಮರು ಪರಿಶೀಲನೆಗೆ ಯಾವುದೇ ಆಧಾರ ಇಲ್ಲ, ಹಾಗಾಗಿ ಮರು ಪರಿಶೀಲನಾ ಅರ್ಜಿಯನ್ನ ನಾವು ವಜಾಗೊಳಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ಹಾಕಿದ್ದು ಅಪ್ಲಿಕೇಶನ್ನೇ ಅವರು ರಿಜೆಕ್ಟ್ ಮಾಡ್ತಾರೆ. ಅದೇ ರೀತಿ ಬೇರೆಯವ್ರು ಏನಾದ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಎಲ್ಲರಿಗೂ ಇದೇ ರೀತಿ ಉತ್ತರ ಸಿಗುತ್ತೆ ಆಯ್ತಾ.
ಹಾಗಾಗಿ ಈಗ ದರ್ಶನ್ ಅವ್ರಿಗೂ ಬೇಲ್ ಬೇಕು, ಎಲ್ಲ ಆರೋಪಿಗಳಿಗೂ ಬೇಲ್ ಬೇಕು. ಅದಕ್ಕಾಗಿ ಎಲ್ಲರೂ ಪ್ರಯತ್ನ ಪಡ್ತಾನೆ ಇರ್ತಾರೆ, ಆಯಿತಾ? ಒಂದು ಸರಿಯಾದ ಸಮಯ ಸಂದರ್ಭ ನೋಡಿಬಿಟ್ಟು ಬೇಲ್ಗೆ ಅಪ್ಲೈ ಮಾಡ್ತಾರೆ. ಅವ್ರಿಗೆ ಅನಿಸುತ್ತೆ, ಓ ಈ ಟೈಮಲ್ಲಿ ನಾವು ಅಪ್ಲೈ ಮಾಡಿದ್ರೆ ಸಿಗ್ಬೋದೇನೋ ಅಂತ. ಆ ಸಮಯಕ್ಕಾಗಿ ಕಾಯ್ಬೇಕಾಯ್ತಾ. ಒಂದಂತೂ ಹೇಳ್ಬೋದು, ಈಗ ದೀಪಾವಳಿ ಅಲ್ವಾ, ನೆಕ್ಸ್ಟು ದೀಪಾವಳಿನ ನೀವು ಅವ್ರ ಜೊತೆಲಿ ಆಚರಿಸ್ತೀರಾ ಅಂತ ಹೇಳ್ಬೋದು. ಹಾಗಂದ್ರೆ ಅದಕ್ಕಿಂತ ಮುಂಚೆ ಬೇಗ ಬರಲ್ವಾ ಅಂತ ಕೇಳಿದ್ರೆ, ಪ್ರಪಂಚದಲ್ಲಿ ಏನೂ ಅಸಾಧ್ಯ ಅಂತ ಹೇಳೋಕ್ಕಾಗಲ್ಲ, ಎಲ್ಲವೂ ಸಾಧ್ಯನೇ, ಆಯಿತಾ? ಬೇರೆ ಹಬ್ಬಕ್ಕೆ ನಿಮ್ಮ ಜೊತೆ ಜಾಯಿನ್ ಆಗ್ತಾರೆ ಅಂತ ಗೊತ್ತಾದರೆ ಖಂಡಿತ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಆಯಿತಾ? ಎಲ್ಲ ಫ್ಯಾನ್ಸು ಕೇಳ್ತಾ ಇರ್ತಾರೆ ಬೇಲ್ ಯಾವಾಗ ಸಿಗುತ್ತೆ ಏನು ಅಂತ. ಅವ್ರಿಗೂ ಇದೆಲ್ಲ ಅರ್ಥ ಆಗಲಿ. ಹಾಗಾಗಿ ಈ ವಿಡಿಯೋನ ಎಲ್ಲ ಫ್ಯಾನ್ಸು ನೋಡಲಿ, ಶೇರ್ ಮಾಡಿ, ಆಯಿತಾ? ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.